ನಮಸ್ಕಾರ ವೀಕ್ಷಕರೇ, ಎಸ್ ಸಿ ಎನ್ ಟಿವಿಗೆ ಸ್ವಾಗತ. ಇದು ಸುದ್ದಿಗಳ ಲೋಕ.
ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕು ಮುಸಲಾಪುರ ಗ್ರಾಮದ ಪಶು ಆಸ್ಪತ್ರೆ ಮಳೆ ನೀರಿನಲ್ಲಿ ಮುಳುಗಡೆಗೊಂಡು ರೈತರು ಹಾಗೂ ಸಿಬ್ಬಂದಿ ತೊಂದರೆಯಲ್ಲಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಊರಿನ ನೀರು ನೇರವಾಗಿ ಆಸ್ಪತ್ರೆಗೆ ನುಗ್ಗಿ ಪಶು ಚಿಕಿತ್ಸಾಲಯ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಪ್ರತಿ ಮಳೆಗಾಲದಲ್ಲೂ ಇದೇ ಸಮಸ್ಯೆ ಮರುಕಳಿಸುತ್ತಿದ್ದು, ಆಸ್ಪತ್ರೆಯಲ್ಲಿ ಸ್ವಚ್ಛತೆಯ ಕೊರತೆಯಿಂದ ಸಾಂಕ್ರಾಮಿಕ ರೋಗಗಳ ಹರಡುವ ಅಪಾಯ ಹೆಚ್ಚಾಗಿದೆ. ಪಶು ಚಿಕಿತ್ಸೆಗಾಗಿ ಬರುವ ರೈತರು ತಮ್ಮ ಹಸು ಎಮ್ಮೆಗಳನ್ನು ತರಲು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರಿಗೂ ಆಸ್ಪತ್ರೆಗೆ ಪ್ರವೇಶಿಸಲು ಕಷ್ಟಕರ ಪರಿಸ್ಥಿತಿ ಎದುರಾಗಿದೆ. ಸಾರ್ವಜನಿಕರು ಈ ವಿಷಯವನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಲವು ಬಾರಿ ತಿಳಿಸಿದರೂ ನೀವೇ ಮಾಡಿಸಿಕೊಳ್ಳಿ ಎಂಬ ನಿರ್ಲಕ್ಷ್ಯಭರಿತ ಉತ್ತರ ಸಿಕ್ಕಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಪಶು ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ವಿ ಹರೀಶ್, ಸಿಬ್ಬಂದಿ, ಮುಸಲಾಪುರ ಗ್ರಾಮಸ್ಥರು ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿಯ ಯುವ ಘಟಕ ಅಧ್ಯಕ್ಷ ಹನುಮಪ್ಪ ವಾಲೇಕರ್, ಉಪಾಧ್ಯಕ್ಷ ನಿಂಗಪ್ಪ ಗುಣ್ಣಾಳ್ ಸೇರಿದಂತೆ ಹಲವರು ಹಲವು ಬಾರಿ ದೂರು ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಇದೀಗ ಸಾರ್ವಜನಿಕರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಇಒ, ಕನಕಗಿರಿಯ ಮುಖ್ಯ ಪಶುವೈದ್ಯಾಧಿಕಾರಿ, ಕೊಪ್ಪಳದ ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಉಪನಿರ್ದೇಶಕರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಪಿಡಿಒ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲು ಒತ್ತಾಯಿಸಿದ್ದಾರೆ. ವರದಿ ಬಸವರಾಜ್ ನಾಯಕ್, S C N T V news, Musalapura, Kanakagiri.
ನಾನು ಪಶು ಪಶು ಚಿಕಿತ್ಸಾಲಯ ಮುಸ್ಲಾಪುರ ಆಸ್ಪತ್ರೆಯ ನಾನು ಪಶುವೈದ್ಯಾಧಿಕಾರಿಗಳಾಗಿದ್ದು, ನಾನು ಇಲ್ಲಿ ಕಾರ್ಯನಿರ್ವಹಿಸ್ತಾ ನಿರ್ವಹಿಸ್ ನಿರ್ವಹಿಸ್ತಕ್ಕಂಥ ಒಂದು ವರ್ಷ ಆಯಿತು. ಈಗಾಗಲೇ ಮೇಲೆ ಸಾರ್ವಜನಿಕರುಗಳಿಂದನೂ ಏನಪ್ಪ ಅಂದರೆ ಚರಂಡಿ ಕಾಮಗಾರಿ ಪೂರ್ಣಗೊಳ್ಳದೆ ಇರೋದ್ರಿಂದ ಕೊಳಚೆ ನೀರುಗಳು ಪಶು ಚಿಕಿತ್ಸಾಲಯ ಮುಂದೆ ತುಂಬ ಸಂಗ್ರಹವಾಗ್ತಿದ್ದು, ಇದರಿಂದ ಸೊಳ್ಳೆಗಳು ಹೆಚ್ಚಾಗಿ ಹೆಚ್ಚಾಗಿ ಜನಗಳಿಗೆ ಭಾಳ ತೊಂದರೆ, ಸಾಂಕ್ರಾಮಿಕ ರೋಗಗಳು ಹರಡುವ ಸಂಭವಗಳು ಜಾಸ್ತಿ ಇದೆ. ಆಮೇಲೆ ಇದು ಇದು ಇನ್ನೊಂದು ಏನಪ್ಪ ಅಂತಂದ್ರೆ, ಇಲ್ಲಿ ಪಶು ಚಿಕಿತ್ಸಾಲಯಕ್ಕೆ ಚಿಕಿತ್ಸೆಗೆಂದು ರೈತರು ತಮ್ಮ ಹಸುಗಳನ್ನು ಕರ್ಕೊಂಬರ್ಲಿಕ್ಕೆ ಯಾವುದೇ ರೀತಿಯ ಅನುಕೂಲ ಆಗುತ್ತಿಲ್ಲ. ಆಮೇಲೆ ತುಂಬ ತೊಂದರೆ ಆಗುತ್ತೆ. ಅದಷ್ಟೇ ರೈತರಿಗೆ, ಆಮೇಲೆ ದನ ಹಸುಗಳಿಗೆ, ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಸಿಬ್ಬಂದಿಗಳಿಗೆ ಒಳಗಡೆ ಬರಲಿಕ್ಕೆ ಯಾವುದೇ ರೀತಿ ಮಳೆ ಬಂದುಬಿಟ್ರೆ ಅಂತಂದ್ರು ಯಾವುದೇ ರೀತಿಯಿಂದ ಅನುಕೂಲ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಸೊ ಹಂಗಾಗಿ ನಾವು ಮೇಲೆ ಮೇಲ್ಗಡೆಯಿಂದ
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದೀರಾ ನೀವು ಮುಂಚಿತವಾಗಿ?
ನಾವು ನಮಗೆ ಆ್ಯಕ್ಚುಲಿ ಏನಪ್ಪ ಅಂತಂದರೆ ಪಂಚಾಯತಿ ಅಭಿವೃದ್ಧಿ ಅಧಿ- ಅಧಿಕಾರಿಗಳಿಗೆ ನಾವು ಲೆಟ್ರ್ಗೆಲ್ಲ ಅಟ್ಯಾಚ್ ಮಾಡಿದ್ವಿ. ಯಾಕಂತ ಹೇಳಿದ್ರೆ ಸಾರ್ವಜನಿಕರು, ಮುಸ್ಲಾಪುರ ಗ್ರಾಮ ಸಾರ್ವಜನಿಕರು ಡಿ ಸಿ ಆಫೀಸಲ್ಲಿ ಸಿ ಸಿ ಒ ಅವರಿಗೂ ಲೆಟ್ರ್ ಬರೆದಿದ್ರು. ಅವರು ನಮ್ಮ ಇಲಾಖೆ ಅಧಿಕಾರಿಗಳು ಲೆಟ್ರು ಕೊಟ್ಟು ಅದನ್ನು ನಮಗೆ ಲೆಟ್ರ್ ಕಳಿಸಿದ್ದಾದ್ಮೇಲೆ ನಾವು ಮುಂದಿನ ಕ್ರಮಕ್ಕಾಗಿ ಪೂರ್ವ ಚ- ಚರಂಡಿ ಪೂರ್ಣಗೊಳಿಸುವ ಕಾರಣಕ್ಕಾಗಿ ನಾವು ಪಂಚಾಯತಿ ಅಭಿವೃದ್ಧಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಲೆಟ್ರೆಲ್ಲ ಅಟ್ಯಾಚ್ ಮಾಡಿ ಕೊಟ್ಟು ತುಂಬ ದಿನಗಳಾಗಿದ್ದಾವೆ. ಆದರೆ ಅದರಿಂದ ಯಾವುದೇ ರೀತಿಯಿಂದ ಯಾವ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಂದು ಹೇಳ್ತಾ ಇದ್ದೆ.
ಯಾವ ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ.
ಸ್ಪಂದನೆ ಮಾಡಿಲ್ಲ ಅಂತ ಹೇಳಿದೆ.
ಯಾವ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದೀರಿ?
ನಾವು ನಮ್ಮ ನಮ್ಮ ಲೆವೆಲಲ್ಲಿ ಯಾವ ಥರ ಕೊಟ್ಟಿದ್ವಿ ಅಂತಂದರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮುಸ್ಲಾಪುರ ಅವ್ರಿಗೆ ಕೊಟ್ಟಿದ್ವಿ. ಅವರು
ಏನು ಸ್ಪಂದನೆ ಮಾಡಿದ್ದಾರೆ ಅವ್ರು ನಿಮಗೆ?
ಬಜೆಟ್ ಕಡಿಮೆ ಇದೆ, ಯಾರು ಟೆಂಡರ್ ತೊಗೊತಿಲ್ಲ ಅಂತ ಹೇಳಿ ನಮಗೆ ಇದು ಮಾಡಿದರು.
ಬಟ್ ಬಜೆಟ್ ಇದ್ರೆ ಮಾತ್ರ ಇವರು.
ಮೂರು ವರ್ಷ ಆಗಿದೆ, ನೀವು ಬಂದಿದ್ದಿಲ್ಲ ರೀ ಸರ್, ನೀವು ಇದ್ದಿಲ್ಲ. ನಿಮ್ಮ ನಿಮಗಿನ ಮುಂಚೆ ಮೇಡಮ್ ಅವ್ರು ನೀವು ಇದ್ದಿರಲ್ರಿ ಮೇಡಮ್. ನಾವು ಅವಾಗ ಒಂದ್ಸಲ ನಾವು ಅಲ್ಲೇ ಅದೇ ಸಾಹೇಬ್ರಿಗೆ ನಾವೆಲ್ಲ ನ್ಯೂಸ್ ಮಾಡಿ ಹೋಗಿ ನ್ಯೂಸ್ ತಿಳಿಸಿ ಈ ಪಿ ಡಿ ಒಳಗೆ ಎಲ್ಲ ಹೋಗಿ ಮಾತಾಡಿದ್ವಿ ನಾವು. ಆಮೇಲೆ ಇದನ್ನ ಒಟ್ಟ ಇದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ ಒಟ್ಟ ಯಾರು. ಹಾಂ, ಅವ್ರು ಏನು ಹೇಳ್ತೀವಿ, ಪಂಚಾಯತ್ ಅಧಿಕಾರಿಗಳು ಏನು ಹೇಳ್ತಾರ, ನಾವು ಇದನ್ನು ಫಂಡ್ ಬಂದು ಬಿದ್ದೈತಿ, ಇಲ್ಲಿ ದುಡ್ಡು ಐತಿ, ಆದರೆ ಇದನ್ನು ಇದನ್ನು ಮಾಡೋಕೆ ಯಾರು ಬರ್ತಾ ಇಲ್ಲ ಅಂತ ನೀವೇ ಮಾಡಿಸ್ಬಿಡ್ರಿ ಅಂತಾರೆ ನಮಗೆ. ನಾವು ಮಾಡ್ಸೋದ್ರ ತಾವೇನು ಮಾಡ್ತಾರಲ್ಲ ಅಧಿಕಾರ ಅಧಿಕಾರ ಪಂಚಾಯತ್ ಒಳಗೆ ಏನು ಕೆಲಸ ಅವ್ರದ್ದು? ಸಾಕಷ್ಟು ಅದಾವ ಇಂಥ ಪೆಂಡಿಂಗ್ಗಳು, ಸಾಕಷ್ಟು ಬಿದ್ದಿದ್ದಾವೆ ಅವ್ರ ಪಂಚಾಯತಿಯಲ್ಲಿ. ಹಾಂ, ಸಾಕಷ್ಟು ಸಾಕಷ್ಟು ಬಿದ್ದಿದ್ದಾವೆ. ನಾವು ಮಾಡ್ಸೋರಾದ್ರೆ ಆ ದುಡ್ಡು ಬಂದಿದ್ದು ನಾವು ಮಾಡ್ಸೋದ್ರೆ ಪ್ರತಿಯೊಂದು ಎಲ್ಲದು ಬರೀ ಇದೇ ಗೋಲ್ಮಾಲ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಇದ್ರಾಗ ಪಂಚಾಯತಿಯಾಗ ಪಿ ಡಿ ಒ ಸಾಹೇಬ್ರು. ಇಂಥವೆಲ್ಲ ಮಾಡೋಕ್ಕೇನು ಇದು, ಇಂಥವೆಲ್ಲ ಕೆಲಸ ನಾವು ಮಾಡ್ಬೇಕಾ? ನಮ್ದೇನು ಕೆಲಸ ಅಂದರೆ ಎಲ್ಲ ಗ್ರಾಮ ಸ್ವಚ್ಛತೆ ಇಡಿಸೋ ಕೆಲಸ ನಮ್ಮದು. ಗ್ರಾಮ ಸ್ವಚ್ಛತೆ ಇಡಬೇಕು, ನಮ್ಮ ಗ್ರಾಮಕ್ಕೆ ಬಂದಂಥ ಅಧಿಕಾರಿಗಳು ನೀಟಾಗಿರ್ಬೇಕು, ಚೆಂದಾಗಿರ್ಬೇಕು, ಸೊಳ್ಳೆ ಕಡಿಸಬಾರ್ದು, ಅವ್ರ ಆರೋಗ್ಯಕ್ಕೆ ಏನಾಗಬಾರ್ದು, ಎಲ್ಲ ನಮ್ಮ ಆಸ್ಪತ್ರೆ ಮುಂದಾಗಲಿ, ಇದು ಈ ಆಸ್ಪತ್ರೆ ಇದು ಮನುಷ್ಯರದು ಅದು ಆಗಲಿ, ಹಿಂದೆ ಮುಂದೆ ಸ್ವಚ್ಛತೆ ಕಾಪಾಡಬೇಕು. ಶಾಲೆ ಆಗಲ್ದಕ್ಕ ಮಕ್ಕಳು ಹಿಂದೆ ಮುಂದೆ ಎಲ್ಲ ಸ್ವಚ್ಛತೆ ಕಾಪಾಡಬೇಕು. ಅದು ನಮಗೆ ನಮ್ಮ ಮುಸ್ಲಾಪುರ ಗ್ರಾಮದಲ್ಲಿ ಶಾಲೆ ಒಳಗೆ ಶೌಚಾಲಯ ಇಲ್ಲ. ಹತ್ತನೇ ಕ್ಲಾಸ್ವರೆಗೆ ನಮ್ಮದು ಇಲ್ಲಿ ಗ್ರಾಮದಲ್ಲಿ ಐತಿ. ಇಲ್ಲಿ ಬರೇ ಇದೇ ಕೆಲಸ, ಎಲ್ಲರೂ ಇದೇ ಕೆಲಸ. ಅದನ್ನ ಯಾರು ಮಾಡಿಸ್ಬೇಕು? ಪಂಚಾಯತಿ ಪಿ ಡಿ ಒ ಮುಂದೆ ನಿಂತ್ಕೊಂಡು ಎಲ್ಲ ಸ್ವಚ್ಛತೆ ಮಾಡಿಸ್ಬೇಕು. ಅಂದ್ರೆ ಮನುಷ್ಯರಿಗೆ ರೋಗಗಳು ಬರಲ್ಲ. ಊರು ಸ್ವಚ್ಛತೆ ಇರ್ಬೇಕಿಲ್ಲ, ಊರು ಸ್ವಚ್ಛತೆ ಇಟ್ಕೋಬೇಕು ಫಸ್ಟ್ ಇವರು. ಅದನ್ನ ಹೇಳಿನಪ್ಪ ಅಂದ್ರೆ ಅದ್ರ ಸ್ಯಾಂಕ್ಷನ್ ಆಗೈತ್ರಿ, ನೀವು ಮಾಡಿಸ್ರಿ ಕೆಲಸ, ನೀವು ಮಾಡಿಸ್ರಿ ಅಂತ ಏನು ಹೇಳಿದೆ ನಿನಗೆ ಹೇಳ್ತಾರೆ ಅವರು. ಮೇಡಮ್ ಹೇಳಿದ್ರೆ ಮೇಡಮ್ರಿಗೆ ಹೇಳ್ತಾರೆ, ನಾವು ಹೇಳಿದ್ರೆ ನಮ್ಗೆ ಹೇಳ್ತಾರೆ, ನೀವು ಮಾಡಿಸ್ರಿ ಕೆಲಸ ದುಡ್ಡು ಬಂದೈತೆ ಅಂತೇಳಿ.
ಯಾವ ಅಧಿಕಾರಿ ಹೇಳ್ತಾ ಇದ್ದಾರೆ?
ಇವರೇ ದುಡ್ಡು ಪಿ ಡಿ ಒ ಸಾಹೇಬ್ರೇ ಹೇಳಕತ್ತಾರ.
ಪಿಡಿಒ ಯಾರು?
ಮುಸಲಾಪುರ ಪಂಚಾಯತಿ, ಮುಸಲಾಪುರ ಗ್ರಾಮ ಪಂಚಾಯತಿ ಪಿ ಡಿ ಒ ಸಾಹೇಬ್ರೆ, ಯಾರು ಸಾರ್ವಜನಿಕರು ಯಾರೇ ಹೋಗ್ಲಿ ಪ್ರ ಅವ್ರಿಗೆ ಕೇಳಕ್ಕ, ನೀವು ದುಡ್ಡು ಬಂದೈತ್ರಿ, ನೀವು ಬೇಕಾದ್ರೆ ಮಾಡಿಸ್ರಿ. ಮತ್ತೆ ನಾವು ಮಾಡ್ಸಂಗಿದ್ರೆ ಅವ್ರು ಯಾಕೆ ಇರ್ಬೇಕಲ್ಲಿ ಪಂಚಾಯತಿ ಒಳಗೆ? ಬೇಡ ಅವ್ರು ನಮ್ಗೆ, ನಮ್ಮ ಪಂಚಾಯತಿ ಒಳಗೆ ಬೇಡ. ಇಂಥವು ಕೆಲಸ ಸಾಕಷ್ಟು ಮುಚ್ಚಿ ಹಾಕಿದಾರೆ ಅವ್ರು, ಸಾಕಷ್ಟುಗಳು ಎಲ್ಲ ಇದಾಗಿದ್ದಾವೆ. ಹಾಂ, ನಾವು ನೋಡಿದೀವಿ, ನಮ್ಗೆ ಗೊತ್ತೈತಿ, ನಮ್ಮ ಹತ್ರ ಎಲ್ಲ ಅದಾವ ಪ್ರೂಫ್ಗಳು. ಏನು ಮಾಡ್ಯಾರ ಅವ್ರ ಕೆಲಸ, ಏನು ಉದ್ಧಾರ ಮಾಡ್ತಾರೆ? ಒಂದು ಪಂಚಾಯತಿ ಮನಸ್ಸು ಮಾಡಿದ್ನಪ್ಪ ಅಂದ್ರೆ ಹಳ್ಳಿನ ಹೋಗಿ ಸೀಟಿ ಮಾಡ್ಬೋದು.
ಪಿ ಡಿ ಮನ್ಸು ಮಾಡಿದ್ರು.
ಹಾಂ, ಪಿ ಡಿ ಒ ಮನಸ್ಸು ಮಾಡಿದ್ರ ಹಾಂ, ನಾವು ಹೇಳಿಕೊಡ್ಬೇಕು ಅವ್ರಿಗೆ. ಇದೆಲ್ಲ ತಿಳ್ಕೊಲಾರ್ದಂಗೆ ಅವ್ರು ವಿದ್ಯಾಭ್ಯಾಸ ಮಾಡ್ಕೊಂಬಂದು ಇಲ್ಲಿ ಡ್ಯೂಟಿ ಮಾಡ್ತಾರ ಬಂದು? ಮಾಡಲ್ಲ, ಗೊತ್ತಾಗಲ್ಲ ಅವ್ರಿಗೆ. ಪ್ರತಿಯೊಂದು ಗ್ರಾಮ ಹೆಂಗೆ ಇಡ್ಬೇಕು, ನಾವು ಹೆಂಗಿಲ್ಲ ಹೆಂಗಂತ. ಏಳು ಹಳ್ಳಿ ಬರ್ತಾವೆ, ಏಳು ಹಳ್ಳಿಯಲ್ಲಿ ಹೊಲಸು ನಾರ್ತಾ ಇದಾವೆ. ಏಳು ಹಳ್ಳಿ ನಾನು ನೋಡ್ಕೊಂಬಂದಿದ್ದೀನಿ. ಏನು ಇವತ್ತು ಮಾಡಿಸ್ತಾರೆ ನಾಳೆ ಮಾಡಿಸ್ತಾರೆ ಅಂತೇಳಿ ಎಲ್ಲ ಕಡೆಗೆ ನಾನು ನೋಡ್ಕೊಂಬಂದಿನಿ. ಇವ್ರು ಏನು ಮಾಡ್ಸಾರಲ್ಲ ಬಿಡೋಲ್ಲ. ಈ ಪಿ ಡಿ ಒ ನಮ್ಮ ಊರಾಗ ಇರೋಕೆ ಒಳ್ಳೆಯವ್ರನ್ನ ಅಲ್ಲ ಅವರು.
ಯೋಗ್ಯತೆ ಇಲ್ಲ ಇವ್ರ ತಕಿಲ್ಲ.
ಹಾಂ
ಎಲ್ಲೆಲ್ಲಿ ದೂರು ಕೊಟ್ಟಿದ್ರಿ?
ಹೇಳಪ್ಪ.
ಶಿವಾಗ ಶಿವ ಕೊಟ್ಟಿವಿ ನಾವು,
ಹಾಂ,
ಎಲ್ಲೆಲ್ಲಿ ದೂರು ಕೊಟ್ಟಿದ್ರಿ ನೀವು?
ಶಿವಾಗ ಕೊಟ್ಟಿವಿ ದೂರು. ಆಮೇಲೆ ಪಿ ಪಿ ಡಿ ಒಗೂ ದೂರು ಕೊಟ್ಟಿವಿ. ಒಂದು ಸಲ ಇಲ್ಲ ಅಂತ ವರ್ಷದಾಗ ಮೂರು ಸಲ ನಾಲ್ಕು ಸಲ ಹೋಗಿ ಹೇಳಿ ಹೇಳಿ ಬಂದೀವಿ.
ಹ್ಞೂ.
ಒಟ್ಟು ಅವ್ರು ಯಾವುದಕ್ಕೂ ಕ್ರಮವನ್ನು ತಗೊಂಡೋಗಲ್ಲ ಒಟ್ಟ ಇಲ್ಲಿ. ಅದು ಆ ಬರೋದು ಬರ್ತೈತೆ, ಹೋಗೋದು ಹೋಗತಿ. ನಾವು ಆರಾಮ ಇರ್ತೀವಿ ಸಾಕು. ನಾವೇನು ಆತ್ಮ ಆತ್ಮ ಪಿ ಡಿ ಒ ಮಾಡ್ತಾನೆ ಡ್ಯೂಟಿ ಇಲ್ಲ ಅಂದ್ರೆ ಮೂರು ತಾಸು ಹನ್ನೊಂದು ಗಂಟೆಗೆ ಬರ್ತಾನೆ, ಎರಡು ಗಂಟೆಗೆ ಹೋಗಾನ. ಇಲ್ಲಿ ಕರೆಕ್ಟಾಗಿ ಬರೋಬ್ಬರಿ ಎಂಟು ತಾಸು ಡ್ಯೂಟಿ ಅಂತ ಮಾಡಲ್ಲ ಮುಸಲಾಪುರಾಗ. ಒಂದು ದಿವಸ ನೋಡಿಲ್ಲ ಅವಂತ ಇಲ್ಲಿ ಅಂತ ಕರೆಕ್ಟಾಗಿ.
ಅವ್ರು ಎರಡೆರಡು ಪಂಚಾಯತಿ ಮೇಂಟೈನ್ ಮಾಡ್ತಾರೆ.
ಹಾಂ, ಎಲ್ಲ ಎರಡು ತಾಸು ಇಲ್ಲ, ಎರಡು ಎರಡು ಪಂಚಾಯತಿ ಇಲ್ಲ, ಈಗ ಒಂದೇ ಪಂಚಾಯತಿ ಇರೋದು.
ಹಾಂ.
ಹಾಂ, ಒಟ್ಟು ಯಾವುದು ಒಟ್ಟು ಟೈಮ್ ಟೇಬಲ್ ಒಟ್ಟು ಪಿ ಡಿ ಒ ಇಲ್ಲ. ಒಟ್ಟು ಇಲ್ಲಿ ಸಂಬಂಧಪಟ್ಟಂಥ ರೈತರು ಏನೇ ಕೇಳಕ್ಕೆ ಹೋದ್ರೆ ಏನೋ ಒಂದು ಗೋಲ್ಮಾಲ್ ಮಾಡಿ ಅದನ್ನ ಮಂಡ ಮುಚ್ಚಿ ಕೈ ಬಿಟ್ಬಿಡ್ತಾನೆ. ಒಟ್ಟು ಇಲ್ಲಿ ಸರಿಯಾಗಿ ಸ್ಪಂದಿಸಗಲ್ಲ. ಯಾವನ್ನ ಏನಾಗಿ ಏನು ಬೇಕಾದ ಏನಾರ ಕೇಳಕ್ಕೆ ಹೋದ್ರೆ ಬೇಕಾರೆ ಇಲ್ರಿ, ನಾವು ಯಾವುದೇ ಬಿಲ್ ಯಾವ್ದು ನಿಂತಿಲ್ಲ, ಎಲ್ಲ ಕರೆಕ್ಟ್ ಕೊಟ್ಟಿವಿ ಅಂತ ಹೇಳ್ತಾರೆ ಅವರು. ಯಾರೋ ಪಿ ಡಿ ಒ ಸಾಬ್ರು. ಇಷ್ಟಂತ ಐತೆ ನೋಡ್ರಿ. ಮತ್ತು ಇದ್ರ ಮೇಲೆ ಏನು ಕ್ರಮ ತಗಂತಾರೆ ತಗೋರಿ ನೀವು.
ಈಗಾಗಲೇ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲ ಲೆಟ್ರೆಲ್ಲ ಕೊಟ್ಬಿಟ್ಟು ಅದು ಪ್ರತಿಗಳನ್ನೆಲ್ಲ ಅಟ್ಯಾಚ್ ಮಾಡಿ ನಾವು ಕೊಟ್ಟಿದ್ವಿ. ಆದರೆ ಯಾವುದೇ ರೀತಿಯಿಂದ ಸಮಸ್ಯೆಗೆ ಸ್ಪಂದಿಸಿಲ್ಲ ಅಂತ.